Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸ ಈ ವರ್ಷ ಯಾವಾಗ ಆರಂಭ ಆಗ್ತಿದೆ, ಹಾಗೆ ಯಾವಾಗ ಅಂತ್ಯವಾಗುತ್ತೆ, ಈ ಧನುರ್ಮಾಸದ ಮಹತ್ವವೇನು, ಯಾವ ರೀತಿ ಧನುರ್ಮಾಸದ ಪೂಜೆ ಮಾಡಬೇಕು, ಹಾಗೆ ಈ ಧನುರ್ಮಾಸದಲ್ಲಿ ನಾವು ಮಾಡಬೇಕಾಗಿರೋ ಕೆಲಸಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾಸಗಳಲ್ಲೇ ಸರ್ವಶ್ರೇಷ್ಠ ಮಾಸ ಅಂತ ಹೇಳೋದಾದರೆ ಅದು ಧನುರ್ಮಾಸ ಅಂತಲೇ ಹೇಳ್ಬೋದು. ಅದರಲ್ಲೂ ಭಗವಾನ್ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತಲೇ ಹೇಳಲಾಗತ್ತೆ. ಈ ಧನುರ್ಮಾಸ ಪ್ರತಿ ವರ್ಷ ಕೊನೆಯ ತಿಂಗಳಿನಲ್ಲಿ ಬರುತ್ತೆ, ಅಂದರೆ ಡಿಸೆಂಬರ್ ತಿಂಗಳಲ್ಲಿ, ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬರುತ್ತೆ. ಈ ವರ್ಷ ಧನುರ್ಮಾಸ ಆರಂಭವಾಗ್ತಿರೋದು ಡಿಸೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜೂನ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ್ಯವಾಗುತ್ತೆ. ಗ್ರಹಗಳ ರಾಜನಾದಂತಹ ಸೂರ್ಯದೇವನು ಡಿಸೆಂಬರ್ ಹದಿನೈದನೇ ತಾರೀಕಿನ ಪ್ರವೇಶ ಮಾಡುತ್ತಾನೆ, ಅಂದರೆ ಸಂಕ್ರಮಣ ಮಾಡುತ್ತಾನೆ ಅಂತ ಹೇಳಲಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯದೇವನು ಧನುರ್ ರಾಶಿಗೆ ಬಂದಾಗ ಅದನ್ನು ನಾವು ಧನುರ್ಮಾಸ ಅಂತ ಕರಿತೀವಿ. ಈ ಧನುರ್ಮಾಸವನ್ನು ಶೂನ್ಯಮಾಸ ಅಂತ ಕೂಡ ಕರಿತೀವಿ. ಯಾಕಂದರೆ ಈ ಧನುರ್ಮಾಸದಲ್ಲಿ ಮದುವೆ ಅಥವಾ ಗೃಹ ಪ್ರವೇಶಗಳು ಅಥವಾ ಇನ್ಯಾವುದೇ ಶುಭ ಕಾರ್ಯಗಳು ಕೂಡ ಮಾಡೋದಿಲ್ಲ. ಈ ಮಾಸದಲ್ಲಿ ದೇವಾನು ದೇವತೆಗಳ ಪೂಜೆಗೆ ಆದ್ಯತೆ ಹೆಚ್ಚಿರುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ಆದಷ್ಟು ಬೆಳಗಿನ ಪೂಜೆ ಮಾಡೋದು, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಈ ಧನುರ್ಮಾಸದಲ್ಲಿ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ದೇವಾನುದೇವತೆಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇಂತಹ ಶುಭ ಸಮಯದಲ್ಲಿ ನಾವು ಆ ಮಹಾವಿಷ್ಣುವಿಗೆ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾವಿರ ವರ್ಷಗಳವರೆಗೆ ನಾವು ವಿಷ್ಣುವಿನ ಪೂಜೆ ಮಾಡಿದಷ್ಟೇ ಪುಣ್ಯ ಫಲಗಳನ್ನು ಪಡ್ಕೊಳ್ಬೋದು ಅಂತ ಹೇಳಲಾಗುತ್ತದೆ. ಹಾಗಾಗಿ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು. ದೇವಾನು ದೇವತೆಗಳಿಗೆ ವರ್ಷದ ಆರು ತಿಂಗಳು ಹಗಲಾಗಿರುತ್ತೆ, ಅದನ್ನು ನಾವು ಉತ್ತರಾಯಣ ಅಂತ ಕೂಡ ಕರಿತೀವಿ. ಇನ್ನು ಮತ್ತು ಆರು ತಿಂಗಳು ಏನಿರುತ್ತೆ ಅದನ್ನು ನಾವು ದಕ್ಷಿಣಾಯನ ಅಂತ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ಕತ್ತಲು ಜಾಸ್ತಿ ಇರುತ್ತೆ ಅದರಿಂದ. ಇನ್ನು ಈ ಧನುರ್ಮಾಸ ಬಂದು ಉತ್ತರಾಯಣಕ್ಕೆ ಬರುತ್ತೆ, ಅಂದರೆ ಹಗಲಿನ ಸಮಯದಲ್ಲಿ ಬರೋದ್ರಿಂದ ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಅತ್ಯಂತ ಶುಭಕರ ಅಥವಾ ಮಂಗಳಕರ ಅಂತಲೇ ಹೇಳಲಾಗುತ್ತೆ. ಹಾಗಿದ್ರೆ ಈ ಧನುರ್ಮಾಸದ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಧನುರ್ಮಾಸಗಳಲ್ಲಿ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ, ಹಾಗೆ ಸೂರ್ಯೋದಯಕ್ಕೆ ಇನ್ನೇನು ಅರ್ಧ ಗಂಟೆ ಇದೆ ಅನ್ನೋಷ್ಟರಲ್ಲಿ ದೇವರ ಮನೆಯಲ್ಲೂ ಕೂಡ ನೀವು ದೀಪ ಹಚ್ಚಿ ಪೂಜೆನ ಮಾಡಬೇಕಾಗತ್ತೆ. ಹಾಗೆ ದೇವರ ಮನೆಯಲ್ಲಿ ಪೂಜೆಯನ್ನೆಲ್ಲ ಮುಗಿಸಿದ ನಂತರ ಅಶ್ವತ್ಥ ವೃಕ್ಷದ ಪೂಜೆಯೂ ಕೂಡ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಶ್ವತ್ಥ ವೃಕ್ಷದ ಪೂಜೆ ಮಾಡೋದ್ರಿಂದ ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಶ್ವತ್ಥ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಕೂಡ ವಾಸವಾಗಿರ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅಶ್ವತ್ಥ ವೃಕ್ಷದ ಪೂಜೆಗೆ ವಿಶೇಷ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಶ್ಲೋಕವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಫಲಗಳನ್ನ ನಾವು ಪಡ್ಕೊಳ್ಬೋದು. ಈ ದಿನಗಳಲ್ಲಿ ಆದಷ್ಟು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಧನುರ್ಮಾಸದಲ್ಲಿ ಪೂಜೆ ಮಾಡುವಾಗ ದೇವರಿಗೆ ಸಿಹಿ ಹುಗ್ಗಿ ಅಥವಾ ಸಿಹಿ ಪೊಂಗಲನ್ನು ಕೂಡ ನೈವೇದ್ಯ ಮಾಡಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಹಾಗೂ ಸರ್ವಶ್ರೇಷ್ಠ ಕೂಡ. ಇನ್ನು ಈ ದಿನಗಳಲ್ಲಿ ವಿಷ್ಣುವಿಗೆ ಆರಾಧನೆ ಮಾಡೋದ್ರಿಂದ ಸಾವಿರ ವರ್ಷಗಳು ಪೂಜೆ ಮಾಡಿದಷ್ಟೇ ಸಮ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ವರ್ಷವಿಡೀ ವೆಂಕಟೇಶ್ವರನ ಸ್ತೋತ್ರಗಳನ್ನು ಹೇಳೋದು ಇನ್ನು ತುಂಬಾ ಒಳ್ಳೆಯದು. ಹಾಗೆ ವಿಶೇಷವಾಗಿ ಆರತಿ ಮಾಡಿಸೋದು, ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡಿಸೋದು ಕೂಡ ತುಂಬಾ ಒಳ್ಳೆಯದು ಹಾಗೂ ವಿಶೇಷ ಫಲಗಳನ್ನು ಕೂಡ ನಾವು ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇನ್ನು ಧನುರ್ಮಾಸದಲ್ಲಿ ಮದುವೆ ಆಗದಿರೋ ಯಾರಾದರೂ ಇದ್ದರೆ ಅವರ ತಂದೆ ತಾಯಿಗಳು ಕೂಡ ಈ ಪೂಜೆನ ಮಾಡ್ಬೋದು. ಇಲ್ಲ ಮದುವೆ ಆಗಬೇಕು ಅಂದ್ಕೊಂಡಿರೋರು ಕೂಡ ಈ ಪೂಜೆನ ಮಾಡ್ಬೋದು. ಅಥವಾ ಅವ್ರು ಏನಾದ್ರು ದೂರ ಇದ್ದಾರೆ ಅಂತ ಹೇಳಿದ್ರೆ ಮನೆಯಲ್ಲಿರೋ ತಂದೆ ತಾಯಿಗಳು ಕೂಡ ಪೂಜೆನ ಮಾಡ್ಬೋದು. ತಿಂಗಳು ಪೂರ್ತಿ ಕೂಡ ನೀವು ಈ ಪೂಜೆನ ಮಾಡ್ಬೋದು. ಅಥವಾ ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಅಥವಾ ಮೂವತ್ತು ದಿನ ಕೂಡ ನೀವು ಈ ಪೂಜೆನ ಮಾಡ್ಬೋದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಿವಸ ಪೂಜೆ ಮಾಡಿ ವಿಷ್ಣುವಿನ ಅನುಗ್ರಹ ಕೂಡ ನಾವು ಪಡ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.